ಬಿ ಕೆ ಸುಂದರೇಶ್ ಸಭಾಂಗಣದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಸಮಾವೇಶ ನಡೆಯಿತು. ಅದರಲ್ಲಿ ಇವತ್ತು ಇಂದಿನ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಟಿ ವಿ ಲೋಕೇಶ್ರವರು ಸುದೀರ್ಘವಾಗಿ ಹೇಳಿದ್ದಾರೆ. ಇವತ್ತು ನಿವೇಶನ ರೈತರಿರ್ಬೋದು, ಇಲ್ಲಿರ್ತಕ್ಕಂಥ ಇಡೀ ಜಿಲ್ಲೆಯ ಸಮಗ್ರ ಇದ್ರ ಬಗ್ಗೆ ಅವರು ನಿನ್ನೆ ಪ್ರಾಸ್ತಾವಿಕವಾಗಿ ಚರ್ಚೆ ಮಾಡಿದ್ದಾರೆ. ನಾವು ಸಹ ತಾಲೂಕು ಸಮಾವೇಶದಲ್ಲಿ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ನಿವೇಶನ ರೈತರು ಮತ್ತು ಚಿಕ್ಕಮಗಳೂರು ನಗರದಲ್ಲಿ ಒಂದು ಎರಡು ಮೂರು ಹಲವಾರು ಎರಡು ಮೂರು ಕಾಮಗಾರಿಗಳು ಇವು ನಾವು ಗುರುತು ಮಾಡಿದ್ವಿ. ಇದರಲ್ಲಿ
ಆಮೇಲೆ ನಾನು ಇದು ಹೇಳಿ
ಫಸ್ಟ್ ಹೇಳೋಣಲ್ಲ. ಇದರಲ್ಲಿ ಕಾರ್ಯಕಾರಿ ಸಮಿತಿಯನ್ನು ಸಹ ನಿನ್ನೆ ಸಮಾವೇಶದಲ್ಲಿ ಇದು ಮಾಡಿದ್ವಿ. ಅದರಲ್ಲಿ ತಾಲೂಕು ಕಾರ್ಯದರ್ಶಿಯಾಗಿ ನಾನೇ ಕೆರೆಮಕ್ಕಿ ರಮೇಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಹೆಡ್ದಾಳ್ ಕುಮಾರು, ಇನ್ನೊಬ್ಬರು ಸಹ ಕಾರ್ಯದರ್ಶಿಯಾಗಿ ಮುಂಜೇಗೌಡ ಸಿ ಸಿ ಅಂತೇಳಿ ಅವರು ನಗರದಲ್ಲಿದ್ದಾರೆ. ಖಜಾಂಚಿಯಾಗಿ ತಂಪಿತಗೌಡ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಹತ್ತು ಜನರನ್ನು ಆಯ್ಕೆ ಮಾಡಿದ್ದೀವಿ. ಇದರಲ್ಲಿ ನಾವು ಮುಂದಿನ ಹೋರಾಟಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಒಂದು ಮುಖ್ಯವಾಗಿ ನಿವೇಶನ ರೈತರು, ನಿವೇಶನ ರೈತರ ಹೋರಾಟವನ್ನು ಅವತ್ತಿಂದಲೂ ಸಹ ಮುಂದುವರಿಸಲೇ ಬರುತ್ತದೆ. ಈಗಾಗಲೇ ಪ್ರಗತಿಯನ್ನಲ್ಲೂ ಇದೆ. ಹೇಗೆ ಅಂದರೆ ಮಾಚ್ ಇದು ವಾಟಿಗ್ನಳ್ಳಿ ವಾಟಿಗ್ನಳ್ಳಿ ಮತ್ತು ಈ ಎರಡು ಕಡೆ ಗುಡಿಸಲು ಹಾಕಿ ಕೂರಿಸಿದ್ವಿ. ಒಂದು ಕಡೆ ಇಪ್ಪತ್ತ್ಮೂರು ಕುಟುಂಬಗಳಿದ್ದಾವೆ, ಒಂದು ಕಡೆ ಇಪ್ಪತ್ತೆಂಟು ಕುಟುಂಬ ಇದೆ. ಅದಕ್ಕೂ ಜಿಲ್ಲಾಡಳಿತ ಏನು ಇವತ್ತಿನವರೆಗೂ ಸ್ಪಂದನೆ ಮಾಡಲಿಲ್ಲ. ಬರೀ ಬಾಯಲ್ಲಿ ಹೇಳ್ತು ಬಿಟ್ಟರೆ ಜಿಲ್ಲಾ ಜಿಲ್ಲಾಡಳಿತ ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ನಿಮ್ಮ ಪರವಾಗಿ ಆ ಭೂಮಿ ಕೊಡಿಸ್ಲಿಕ್ಕೆ ನಾನು ಇದು ಮಾಡ್ತೀನಿ ಅಂತ ಹೇಳಿದಂಥ ಡಿ ಸಿ ಇವತ್ತಿನವರೆಗೂ ಸಹಿತ ಮಂಜೂರು ಮಾಡಲಿಲ್ಲ, ಆ ಮಂಜೂರಾತಿನೂ ಆಗಲಿಲ್ಲ. ಆ ಜನ ಅಲ್ಲಿಂದ ಬಿಟ್ಟು ಹೋಗ್ತಾ ಇಲ್ಲ. ನಾವು ಬಿಡೋದು ಇಲ್ಲ, ಯಾಕೆಂದರೆ ಅವರು ಜೈಲಿಗೆ ಕಳಿಸಿದ್ರೂ ಚಿಂತೆ ಇಲ್ಲ. ನಾವು ಬಡವರ ಪರವಾಗಿ ಅಲ್ಲಿ ಕೂರಿಸ್ತಕ್ಕಂಥ ಒಕ್ಕ ಒಕ್ಕಲು ಬಿಡಿಸ್ತಕ್ಕಂಥ ಸ್ಥಿತಿ ಒಳಗಡೆ ನಾವು ಇಲ್ಲ, ಒಕ್ಕಲು ಬಿಡಿಸ್ಲಿಕ್ಕೆ ಬಿಡಲೇ ಬಿಡಲ್ಲ. ಅವ್ರು ಎಬ್ಬರಿಸಿರೋ ಸಹಿತ ಮತ್ತೆ ಹೋಗಿ ಅಲ್ಲೇ ಕೂತು ನಮ್ಮ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳಲಿಕ್ಕೆ ಇದು ಮಾಡ್ತೀವಿ. ಹಾಗಾಗಿ
ನಾಮಫಲಕವನ್ನು ಅಳವಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೆ ಇವಾಗ ಸ್ವಲ್ಪ ಒಂದು ಮಳೆ ಬಿಡುವು ಕೊಟ್ಟಿದೆ. ಈ ಬಿಡುವು ಕೊಟ್ಟ ಸಂದರ್ಭದಲ್ಲಿ ಒಂದು ಸಮರೋಪಾದಿಯಲ್ಲಿ ನಗರಸಭೆ ಕಾರ್ಯ ನಿರ್ವಹಿಸಿ ಏನು ನಗರದಲ್ಲಿರ್ತಕ್ಕಂಥ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡಬೇಕು. ಗುಂಡಿ ಮುಚ್ಚದೇ ಇದ್ದಾಗ ಅದರ ಮೇಲೆ ನೀರು ನಿಂತು ಹೆಚ್ಚಾಗಿ ನೀರು ಈ ಶಾಲೆಗೆ ಹೋಗೋ ಮಕ್ಕಳ ಮೇಲೆ ಕೆಸರು ಎರಚಿಸ್ತಾರೆ ವೆಹಿಕಲ್ ಹೋಗೋತ್ತಿಗೆ. ಅದ್ರ ಜೊತೆನಲ್ಲಿ ಆ ದ್ವಿಚಕ್ರ ವಾಹನದ ಸವಾರರು ಬಹಳಷ್ಟು ಜನ ಬಿದ್ದು ಆಕ್ಸಿಡೆಂಟ್ ಮಾಡಿಕೊಂಡು ಕೈಕಾಲು ಮುರ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಈಗ ಈ ಬಿಡುವು ಕೊಟ್ಟ ಸಂದರ್ಭದಲ್ಲಿ ತಕ್ಷಣ ನಗರಸಭೆ ಸಮರೋಪಾದಿಯಲ್ಲಿ ಈ ಗುಂಡಿಗಳನ್ನ ಮುಚ್ಚಿ ಇದು ಮಾಡಬೇಕು ಅಂತಕ್ಕಂಥದ್ದು ಎರಡನೇ ಇದು ಆ ಅದ್ರ ಮಾಡಬೇಕು ಅಂತೇಳಿ. ಆಮೇಲೆ ನಮ್ಮ ನಗರದಲ್ಲಿ ಇರ್ತಕ್ಕಂಥ ಯು ಜಿ ಡಿ ಸುಮಾರು ಇಪ್ಪತ್ತು ವರ್ಷ ಆಯಿತು ಪ್ರಾರಂಭ ಆಗಿ, ಇನ್ನೂ ಸಂಪೂರ್ಣ ಆಗಿಲ್ಲ. ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ. ಆ ನನಗೆ ಗೊತ್ತಿರೋ ಹಾಗೆ ನಾನಾವಾಗ ನಗರಸಭಾ ಸದಸ್ಯನಾಗಿದ್ದ ಸಂದರ್ಭದಲ್ಲಿ ಆ ಸರ್ಕಾರ ಇವರು ಯಡಿಯೂರಪ್ಪ ಅವರ ರಾಜ್ಯ ಸರ್ಕಾರದಲ್ಲಿ ಇದು ಕೆಲಸ ಪ್ರಾರಂಭ ಆಗಿದ್ದು, ಅದರ ನಂತರ ಯಡಿಯೂರಪ್ಪ ಸರ್ಕಾರದಲ್ಲಿ ಮೂರು ಜನ ಆಗ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ ಸದಾನಂದ ಗೌಡರ ತನಕ, ಆ ಇವರು ಮತ್ತೆ ಜಗದೀಶ್ ಶೆಟ್ಟರು. ಅದರ ನಂತರ ಆ ಸಮ್ಮಿಶ್ರ ಸರ್ಕಾರ ಬರುತ್ತೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ದು. ಅದರ ನಂತರ ಅಲ್ಲಿ ಅದೇ ಇದರಲ್ಲಿ ಮತ್ತೆ ಅದರಲ್ಲಿ ಮತ್ತದು ಅದರಲ್ಲಿ ಮತ್ತೆ ಏನೋ ಆಪರೇಷನ್ ಕಮಲ ಆಗಿ ಮತ್ತೆ ಬಿಜೆಪಿ ಸರ್ಕಾರ ಬರುತ್ತೆ. ಅದಕ್ಕಿಂತ ಮೊದಲು ಸಿದ್ದರಾಮಯ್ಯ ಅವರ ಸರ್ಕಾರ ಐದು ವರ್ಷ ಸಂಪೂರ್ಣ ಕೆಲಸ ಮಾಡುತ್ತೆ. ಅದರ ನಂತರ ಈಗ ಮತ್ತೆ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಿದೆ. ಆದ್ರೂ ಇದು ಇದು ಕಳೆ ಕಾಮಗಾರಿ ಮುಕ್ತಾಯನೇ ಆಗಿಲ್ಲ. ಬಹಳಷ್ಟು ಕಡೆ ಏನಾಗಿದೆ, ಹಾಕಿರೋ ಪೈಪ್ ಲೈನ್ ಅಲ್ಲಿ ಶಿಲ್ಟ್ ಆಗಿದೆ. ಸಿಕ್ಕಾಪಟ್ಟೆ ಮರಳು ತುಂಬಿಕೊಂಡು ಚಿಕ್ಕ ಮಳೆ ಬಂದ್ರೆ ಕೂಡ ಮ್ಯಾನ್ಹೋಲ್ನಲ್ಲಿ ನೀರು ಹರಿತಾ ಇರ್ತದೆ, ಅದು ಇಡೀ ರೋಡ್ನ ಹಾಳು ಮಾಡ್ತಕ್ಕಂಥ ಇದಾಗಿದೆ. ಇದನ್ನ ತಕ್ಷಣದಲ್ಲಿ ಏನು ಕಾಮಗಾರಿನ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡೋದ್ರ ಜೊತೆಯಲ್ಲಿ ಏನು ಶೀಲ್ಟ್ ಆಗಿದೆ ಎಲ್ಲ ಶೀಲ್ಟ್ ತೆಗೆದು ಕ್ಲಿಯರ್ ಮಾಡಿಬಿಟ್ಟು ಯು ಜಿ ಡಿ ಇದನ್ನ ಕೆಲಸವನ್ನು ತಕ್ಷಣ ಮಾಡಬೇಕು ಅಂತೇಳಿ ನಮ್ಮ ನಿನ್ನೆ ತೆಗೆದುಕೊಂಡ ನಿರ್ಣಯದಲ್ಲಿ ಇದು ನಮ್ಮ ಒತ್ತಾಯ ಆಗಿದೆ. ಮತ್ತೆ ಎಲ್ಲೆಲ್ಲಿ ಕಾಮಗಾರಿ ಕಳಪೆ ಆಗಿದೆ, ಬಹಳಷ್ಟು ಕಡೆ ಕಳಪೆ ಕಾಮಗಾರಿ ಆಗಿದೆ. ಅದು ಆ ಕಳಪೆ ಕಾಮಗಾರಿನ ಅದಕ್ಕೆ ಸಂಬಂಧಪಟ್ಟವ್ರ ಮೇಲೆ ಕ್ರಮ ತಗೋಬೇಕು ಮತ್ತು ಇದನ್ನು ಸರಿ ಮಾಡಬೇಕು ಅಂತೇಳಿ. ಮತ್ತೆ ಎರಡನೇದಾಗಿ ಇವತ್ತು ನಮ್ಮದೇ ಇದರಲ್ಲಿ ಆ ಚಿಕ್ಕಮಗಳೂರು ನಗರದಾದ್ಯಂತ ಏನಾಗಿದೆ, ವಾಹನ ನಿಲುಗಡೆಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಅವ್ಯವಸ್ಥೆ ಆಗಿದೆ. ಅದರಲ್ಲೂ ಮುಖ್ಯ ಎಂ ಜಿ ರಸ್ತೆಯಲ್ಲಿ ಎರಡೆರಡು ವೆಹಿಕಲ್ ಒಂದೊಂದು ಕಡೆ ನಿಲ್ತಾ ಇದೆ, ನಾಲ್ಕು ಚಕ್ರ ವಾಹನಗಳಲ್ಲಿ ಬರೋರಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಅದನ್ನ ತಕ್ಷಣದ ಅದಕ್ಕೆ ಆ ಏನು ವಾಹನ ನಿಲುಗಡೆಗೆ ಕ್ರಮ ತಗೋಬೇಕು. ಇದ್ರ ಜೊತೆಯಲ್ಲಿ ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ ಚಿಕ್ಕಮಗಳೂರು ಎರಡೂ ರಸ್ತೆಗಳಲ್ಲಿ, ಅದರಲ್ಲೂ ಸ್ಪೆಷಲಿ I G ರಸ್ತೆಯಲ್ಲಿ ಜನರಿಗೆ ಓಡಾಡಕ್ಕಾಗೋದಿಲ್ಲ, ಅಷ್ಟು ಇದಾಗಿದೆ. ಇದು ಏನು ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಈ ವಸತಿ ಗೃಹಗಳು. ವಸತಿ ಗೃಹಗಳು ಏನು ಫ್ರೀಯಾಗಿ ಏನು ಸರ್ವಿಸ್ ಮಾಡ್ತಾ ಇಲ್ಲ, ಅವರು ಹಣ ತಗೊಂಡು ಗೆಸ್ಟ್ಗಳನ್ನ, ಅವರ ಅತಿಥಿಗಳನ್ನ ಇದು ಮಾಡ್ತಾ ಇರೋದು. ಅವರು ತಮ್ಮ ಸ್ವಂತ ಏನು ಪಾರ್ಕಿಂಗ್ ವ್ಯವಸ್ಥೆನ, ವಾಹನ ನಿಲುಗಡೆ ವ್ಯವಸ್ಥೆನ ಅವ್ರು ಮಾಡಬೇಕು. ಇರೋದು ಕಾನೂನು ಆ ಥರ. ವಸತಿ ಗೃಹಗಳು ಮತ್ತು ಈ ಕಲ್ಯಾಣ ಮಂಟಪಗಳು ಅವರು ವಸತಿ ಅವರ ಇದನ್ನ ಏನು ಪಾರ್ಕಿಂಗ್ ವ್ಯವಸ್ಥೆನ ಅವ್ರು ಮಾಡ್ಕೋಬೇಕಾಗಿದ್ದು, ಇದು ಏನಾಗಿದೆ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ಆದ್ರಿಂದ ಯಾರು ವಸ ಯಾವ ವಸತಿ ಗೃಹಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಅದನ್ನ ಬಂದ್ ಮಾಡಿಸ್ಲಿ, ತೊಂದರೆ ಇಲ್ಲ, ಆದ್ರೆ ಜನರಿಗೆ ತೊಂದರೆ ಆಗಬಾರ್ದು. ಹಾಗೇನೆ ಕಲ್ಯಾಣ ಮಂಟಪಗಳು ಕೂಡ, ಬಹಳಷ್ಟು ಕಲ್ಯಾಣ ಮಂಟಪಗಳು ರಸ್ತೆ ಮೇಲೆ ರೋಡಲ್ಲಿ ನಿಂತಿರ್ತವೆ, ಅವರು ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಇದನ್ನ ಇದು ನಾವು ಮುಖ್ಯವಾಗಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ. ಈ ನಿರ್ಣಯದ ಬಗ್ಗೆ ನಾವು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ತಿಳಿಸ್ತೇವೆ. ಅದರ ನಂತರ ಇದಾಗಲಿಲ್ಲ ಅಂದ್ರೆ ಅವರಿಗೆ ಸಮಯದ ನಂತರ ನಾವೊಂದು ಚಳವಳಿನ ನಗರದಾದ್ಯಂತ ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಅಂದ್ಕೊಳ್ತೇವೆ.
Isiri Today, voice of democracy.